ನನ್ನ ಚಾನೆಲ್ಗೆ ಸ್ವಾಗತ. ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
ಯಾಗ ರಾಮು ಮತ್ತೆ ಸೋಮು ಅಂತ ಇಬ್ಬರು ಗೆಳೆಯರು ಇದ್ದರು. ಅವರಿಗಿದ್ದ ಊರಾಗ ಸರಿಯಾದ ಕೆಲ್ಸ ಸಿಗದೆ ಬದುಕು ಬಹಳ ಕಷ್ಟ ಆಗಿತ್ತು. ಕೆಲ್ಸ ಮಾಡಿದ್ರೆ ಫಲ ಇದ್ದೇ ಇರ್ತದ ಅಂತ ಅಂದುಕೊಂಡು ಅವರಿಬ್ಬರು ಕೆಲ್ಸ ಹುಡುಕೊಂಡು ಪಟ್ಟಣಕ್ಕೆ ಬಂದರು. ಪಟ್ಟಣದಾಗ ಒಬ್ಬ ವ್ಯಾಪಾರಸ್ಥನ ಹತ್ರ ಹೋಗಿ ಏನಾದ್ರೂ ಕೆಲ್ಸ ಕೊಡ್ರಿ ಅಂತ ಕೇಳಿಕೊಂಡ್ರು. ಆ ವ್ಯಾಪಾರಸ್ಥ ಅವರಿಬ್ಬರಿಗೂ ಒಂದೊಂದು ಪೇಮ್ ಬುಟ್ಟಿ ಕೊಟ್ಟು, ತನ್ನ ತೋಟದಾಗಿದ್ದ ಬಾವಿಯಿಂದ ನೀರು ಸೇದಿ ಬೆಳಗಾಗುವಷ್ಟರಾಗ ತೋಟಕ್ಕೆ ನೀರು ಹಾಕ್ರಿ ಅಂತ ಹೇಳಿದ. ಪೇಮ್ ಬುಟ್ಟಿಯಿಂದ ನೀರು ಸೇದೋದು ಅಂದ್ರೆ ತಿಳುವಳಿಕೆ ಇಲ್ದೇ ಇರೋದು ಅಲ್ದೆ ಇನ್ನೇನು ಅಂತ ಅಂದುಕೊಂಡು ಸೋಮು ಆ ರಾತ್ರಿ ಮಲ್ಕೊಂಡ. ರಾಮು ಮಾತ್ರ ಕಷ್ಟಪಟ್ಟು ನೀರು ಸೇದುತ್ತಾನೇ ಇದ್ದ. ಒಂದಿಷ್ಟು ಹೊತ್ತಿನ ನಂತರ ನೀರಿನ ಬುಟ್ಟಿಯಾಗ ಬಂಗಾರದ ನಾಣ್ಯಗಳು ಬಂದವು. ರಾಮು ಅವುಗಳನ್ನ ವ್ಯಾಪಾರಸ್ಥನಿಗೆ ಕೊಟ್ಟ. ಅವನ ಪ್ರಯತ್ನಕ್ಕ ಮತ್ತೆ ಒಳ್ಳೆಯ ಗುಣಕ್ಕೆ ಮೆಚ್ಚಿ ವ್ಯಾಪಾರಸ್ಥ ಬಹುಮಾನದ ಜೊತೆ ಕೆಲ್ಸಾನೂ ಕೊಟ್ಟ. ಸೋಮು ನಾಚಿ ತನ್ನ ಊರಿಗೆ ವಾಪಸ್ ಹೋದ. ಕೆಲವು.